ನನ್ನ ಹೆಸರು ಮುರುಗೇಶ್ ಅಂತ್ರಿ.
ಹಂಗಾರ ವಯಸ್ಸ?
ಅದನ್ನೆಲ್ಲ ನೀವ್ ಎದಕ್ ಕೇಳಕತ್ತೀರಿ ಸಾಹೇಬ್ರೆ?
ಮುಚ್ಚ ಬಾಯ ತಗತಾ ತೆಗೆದು ಇಟ್ನಿ ಅಂದ್ರ ಬಾಯಾಗಿನ ಬುರುಕ್ ಕರಿಗೆ ನೀರಾಗಿ ಹೊರಗೆ ಬಂದಿತ್ತ.
ಏನ?
ನಾ ಅಂದ್ರ ಯಾರನ್ನ ಕೇಳ್ತಿ? ಪೊಲೀಸ್ ಎರಡು ಕಾನ್ಸ್ಟೇಬಲ್ ಸಾಧು ಮಾಮ ಅದನ.
ಓಹೋ, ಅಂದ್ರ ಪಿಕ್ಚರ್ನಾಗ ಕಾಮಿಡಿ ಮಾಡ್ತಾನಲ್ಲ ಆ ಸಾಧು ನೀನ?
ಅಲ್ಲ, ಅವ ಸಾಧು ಕೋಕಿಲ್ಲ, ನಾ ಸಾಧು ಪೊಲೀಸ. ಹೇಳೋ ಮುದುಕ, ವಯಸ್ಸು ಎಷ್ಟು ನಿಂಗ?
ನನಗ್ರಿ ನನಗೊಂದು ಅರು ಮೂರು ಒಂದು ಅರವತ್ತೈದು ವರ್ಷ ಇರ್ಬೇಕ್ರಿ. ನನ್ನ ಮಗಳಿಗ್ರಿ ಒಂದು ಇಪ್ಪತ್ತೆರಡು ವರ್ಷ ಅದಾವ್ರಿ.
ಇಪ್ಪತ್ತೆರಡು ವರ್ಷ, ಭಾರಿ ಸಟ್ ಆಕೈತಿ ಗಪ್ಪದ. ಹಂಗಾರ ಮದ್ವೆ ಆಗೈತೆ ಹೆಸ್ರದ?
ಇಲ್ರಿ ಸಾಹೇಬ್ರ, ನಮ್ಮ ಅಪ್ಪ ಇನ್ನ ನನ್ಗ ಗಂಡ ನೋಡಕತ್ತೇನ, ಇನ್ನ ಮದ್ವಿನ ಮಾಡವಲ್ಲ.
ಮುಗಿತ್ ಬರ್ರಿ ನಿಮ್ಮ ಕತಿ. ನಿಮ್ಮ ಅಪ್ಪ ನಿಮಗ್ ಗಂಡ ನೋಡಿ ಮದ್ವಿ ಮಾಡಿದ್ರುವಾಗ ಏನ ನಿಮ್ಮ ಮುದ್ಕ್ಯಾರ ಹೋಗಿರ್ತೀರಿ. ನಿಮ್ಮ ಸುದ್ದಿ ನಮ್ಗ ಲೈಸೆನ್ಸ್ ಕೊಡ್ರಿ ಲೈಸೆನ್ಸ್.
ಸಿಂಗಲ್ ಅದಿರಿ ಏನ್ರಿ?
ಹಾ, ಯಾಕ್ರಿ ಫಿಕ್ಸ್ ಮಾಡೋರದಿರ ನೀವು?
ಲೈಸೆನ್ಸ್ ಎಲ್ಲಿದ್ರಿ ಸಾಹೇಬ್ರ? ನಾವೇನ ಗಾಡಿ ತಂದೇನ್ರಿ ನಿಮ್ಗೆ ಲೈಸೆನ್ಸ್ ತೋರ್ಸಾಕ?
ಕೇಳಲೇ ಮಗನ ಮುರುಗೇಶಿ, ಸರಳ ಲೈಸೆನ್ಸ್ ತೋರಿಸ್ತೀರ ಇಲ್ಲ ನಾನು ಲಾಠಿ ಏರಿಸಬಾರ್ದು ಏರಿಸಿನಿ ಬಾಯಾಗ ಬರು ಬರ್ತೈತೆ.
ಅಲ್ರಿ ಸಾಹೇಬ್ರ, ಇದೇನ್ ಹೇಳಕತ್ತೀರಿ ನೀವು? ಏನ ಮನುಷ್ಯರು ಅಡ್ಡಾಡಕನು ಲೈಸೆನ್ಸ್ ತಗೊಂತೀರ ನೀವು?
ಬೇಕಲ್ರಿ ಮೇಡಮ್ ಮತ್ ಲೈಸೆನ್ಸ? ಹಾದ್ಯಾಗ ಅಡ್ಯಾಡಕ್ ಲೈಸೆನ್ಸ್ ಬೇಕಲ್ರಿ ಮತ್ತ? ಕೇಳ ಹುಡುಗಿ, ಇಲ್ಲ ಲೈಸೆನ್ಸ್ ಇಲ್ದ ಬಂದಾರ ಹತ್ತು ತಿಂಗಳು ಜೈಲಿಗೆ ಹಾಕ್ಯ ಹತ್ತು ಸಾವಿರ ದಂಡ ತಗೊಂಡ್ ಕೈ ಬಿಡ್ತು. ಏನು ಸರಳ ಏನು ಕೇ ಲೈಸೆನ್ಸ್ ತೋರಿಸ್ತೀವಲ್ಲ, ಕೇಸ್ ಬರ್ಲ.
ಯಪ್ಪ ಸಾಹೇಬ್ರ, ಮನುಷ್ಯರ ಅಡ್ಡಾಡಕ್ಕೂ ಲೈಸೆನ್ಸ್ ತೆಗಿತಾರ ಅನ್ನೋದು ನಮ್ಗೆ ಗೊತ್ತಿರ್ಲಿಕ್ಕಲ್ರಿ.
ಏ ಎಲ್ಲ.
ಯಪ್ಪ ಸಾಹೇಬ್ರ, ಲೈಸೆನ್ಸ್ ತೆಗಿಸ್ತಾರ ಮನುಷ್ಯರ ಲೈಸೆನ್ಸ್ ತೆಗಿಸ್ತಾರ ಅನ್ನೋದು ಗೊತ್ತಿದ್ರಿಕಲ್ರಿ ಮನುಷ್ಯರ ಅಡ್ಡಾಡೋದಕ್ಕೂ. ಇನ್ನೇನ್ ಬರುದಾದ್ರ ನಮ್ಮ ಲೈಸೆನ್ಸ್ ತಗೊಡ್ಸ್ಕೊಂಡ್ ಬರ್ತೇವ್ರಿ. ನಮ್ಮ ತಪ್ಪಾಗೈತಿ, ಬಿಟ್ಟು ಬಿಡ್ರಿ ಯಪ್ಪ ಸಾಹೇಬ್ರ.
ಲೇ ಮಗನ ಮುರುಗ್ಯ, ಸರಳ ಏನ ಲೈಸೆನ್ಸ್ ತೋರಿಸ್ತೀಯೋ ಇಲ್ಲ ಲಾಠಿ ಏರ್ಸ್ಬಾರ್ದು ಏರ್ಸಿನಿ ನೌಕರ ನಿನ್ನ ಕುಡ್ದ ಬಾಯಾಗ ಹೆಂಗ್ ಬರೋಕ್ ಬರ್ತೈತಲ್ಲ ಹಂಗ ತಂದೆ ಮಗಳು ಬಾಯಾಗ ಬರೋಕ್ ಬಂದಿತ್ತ. ಹುಷಾರಿರ್ರಿ.
ಇಲ್ರಿ ಸಾಹೇಬ್ರ, ನಮ್ಮ ಅಪ್ಪಗ ಐತಲ್ಲ ವಯಸ್ಸಾಗ್ಬಿಟ್ಟೈತಿ, ಬಾಳ ಅರುಮುರುಮ್ ಐತಿ, ಅದನ್ನೆಲ್ಲ ಗೊತ್ತಾಗಂಗಿಲ್ರಿ ಸಾಹೇಬ್ರ, ಬೈಯಕ್ ಹೋಗ್ಬೇಡ್ರಿ ನಮ್ಮ ಅಪ್ಪಗ. ಯಪ್ಪ ಬಾ ಇಲ್ಲಿ, ಬಾ ಇಲ್ಲಿ.
ಏನು ಆ ಮಗಳ?
ಯಪ್ಪ, ಇದು ಪೊಲೀಸ್ ನಾಯಿ ಐತಿ, ಮೊದಲ ಲಂಚ ಕೊಡ್ಬೇಕು ಇದಕ್ಕೆ. ಹೆಂಗಾರ ಮಾಡಿ ನಾನು ಲಂಚ ಕೊಟ್ಟ ಕಳಿಸ್ತೀನಿ. ಇವ್ ಮನೆಗೆ ನಡಿಯೋ ನಿನ್ನೋನೆ.
ಏನು ಆ ಮಗಳ?
ಹಾ, ಏನ?
ಪೊಲೀಸ್ರನ್ನ ಅಷ್ಟೊಂದ್ ಸರಳ ಮಕ್ಳು ಇರುವುದಿಲ್ಲ. ಅವ್ರ ಲಾಟಿ ಕಡೆ ಮನಸ್ಸು ಮಾಡ್ಲಾರ್ದ ಕೈ ಮ್ಯಾಗಿನ ಡ್ಯೂಟಿ ಮುಗಿಸ್ಕೊಂಡು ದೌಡ್ ಬಾರ್ವಾ. ಯಪ್ಪ ಸಾಹೇಬ್ರ, ನನ್ನ ಮಗಳ ಕೂಡ ಇಲ್ಲೇ ಮಾತಾಡ್ಕೊಂಡು ನಿಂದ್ರೆ ನಾ ನಮ್ಮ ಸಾವುಕಾರ ಕಡೆ ಹೋದವನ ಒಂದು ಸಾವಿರ ರೂಪಾಯಿ ಇಸ್ಕೊಂಡವನ ಹಿಂಗ ಹೋಗಿ ಹಿಂಗ ಬಂದ್ ಬಿಡ್ತೇನ್ರಿ.
ಆಯ್ತು, ದೌಡ್ ಬಾ ಹೋಗ್ಲಿ.
ಮಗಳ ಬರ್ಲಿ, ಹಿಂಗ ಹೋಗಿ ಹಿಂಗ್ ಬರ್ತೇನೆ.
ಹಾ ಯಪ್ಪ, ಹೋಗ್ಬಾ ನೀನು. ಹಾ, ಹೋಗ್ಬಾ.
ಏ ಹುಡುಗಿ, ಏ ಹುಡುಗಿ, ನಿಮ್ಮ ಅಪ್ಪ ಅಂತ್ರಿ ವಾದ ನಿನ್ನ ಕಡೆ ಇರೋದಾವ ಒಂದ್ ನಾಕ.
ಏ, ಹೇಳ ಹುಡುಗಿ. ಅಯ್ಯೋ ನನ್ನ ಹುಡುಗಿ, ನಿನಗ ನೋಟ್ ಕೊಡ್ಬೇಕಂತಂದು ಬಹಳ ಆಸೆ ಆಗೈತಿ. ಆದ್ರೆ ಏನ ಮಾಡಿದ್ದು, ಈ ನಿನ್ನ ಡ್ಯೂಟಿ ನೋಡಿ, ಈ ನಿನ್ನ ಬ್ಯೂಟಿ ನೋಡಿ ನನ್ನ ಮನಸ್ಸು ಕರಗಿ ನೀರಾಗಿ ಬಿಟ್ಟಿತ್ತು ನನ್ನ ಪೊಲೀಸ್ ಮಮ್ಮ.
ಅಯ್ಯಯ್ಯೋ ಮಾಮ ಅಂತೇಳಿ ಗಾದನ ಮನಸ್ಸ ಜಾಮ್ ಮಾಡಿದಲ್ಲ ಹುಡುಗಿ. ನೀನ್ ನೂರು ರೂಪಾಯಿ ಕೊಡುದು ಬೇಡ, ಲೈಸೆನ್ಸ್ ತೋರ್ಸುದು ಬೇಡ, ಇದ ಖುಷಿ ಆಗಡ ಮತ್ತ್ಯಾಕ ಎಬಸಲ್ಲ ಒಂದ.
ಆ ಹೊಡಿಗೆ ಚಿಗಲಿಗಲಿ.